ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತು ಕಾರ್ತಿಕ ಮಾಸಿತ್ತು. ಕಾರ್ತಿಕ ಮಾಸಿದ ಸ್ಪೆಷಲ್ ಏನಾದರೂ ಸ್ವೀಟ್ ಮಾಡ್ಬೇಕಂತೇಳಿ ನಾವಿಲ್ಲಿ ಬಾದಾಮ್ ಪುರಿ ಮಾಡತ್ತಿದ್ದು. ಈ ಬಾದಾಮ್ ಪುರಿ ಬೇಕ್ರಿ ಒಳಗೆ 10 ರೂಪಾಯಿಗೆ ಒಂದು ಪುರಿ ಕೊಡ್ತಾರು. ಸೊ ಅದನ್ನೇ ನಾವು ಕಡಿಮೆ ಖರ್ಚದಾಗ ಮನ್ಯಾಗ ಮಾಡ್ರೆ ಮನೆ ಮಂದೆಲ್ಲ ಸಾಕಾಗುವಷ್ಟು ತಿನ್ಬೋದು. ಹಾಗಾದ್ರೆ ನಾವಿಲ್ಲಿ ಬಾದಾಮ್ ಪುರಿ ಹೆಂಗೆ ಮಾಡತ್ತೇವೆ ಅಂತೇಳಿ ನೋಡೋಣ ಬರ್ರಿ. ನೋಡಿರಿ, ನಾ ಇಲ್ಲಿ ಫಸ್ಟ್ ಬಾದಾಮ್ ಪುರಿ ಮಾಡಾಕ ಒಂದು ಬಟ್ಲ ಮೈದಾ ಹಿಟ್ಟು ತೊಗೊಂಡೇನು. ಸೊ ಈ ಬಾದಾಮ್ ಪುರಿ ಮಾಡಾಕ ಮೈದಾ ಹಿಟ್ಟ, ರವೆ, ಆಮೇಲೆ ಕಲರ್ ನಿಮಗೆ ಆಪ್ಷನ ಬೇಕಿದ್ರೆ ಹಾಕೋಬೋದು, ಬ್ಯಾಡಿದ್ರೆ ಬೇಡ. ಆಮೇಲೆ ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಬಾದಾಮ ಮತ್ತು ಒಣ ಕೊಬ್ಬರಿ ಎಣ್ಣೆ, ಇಷ್ಟೆಲ್ಲ ಐಟಮ ಇದಕ್ಕೆ ಬೇಕಾಗ್ತೈತಿ. ನೋಡಿರಿ, ನಾ ಇಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಬಟ್ಲು ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇನು. ಆಮೇಲೆ 2 ಸ್ಪೂನ್ ಆಗುವಷ್ಟು ಚಿರೋಟೆ ರವೆ ಹಾಕ್ಕೊಂಡೇನು. ಒಬ್ಬೊಬ್ಬರ ರವೆ ಹಾಕೋದಿಲ್ಲ, ಮೈದಾ ಅಷ್ಟು ಹಾಕಿನೂ ಮಾಡ್ತಾರೆ. ಬಟ್ ನಾವು ಮಾಡೋದು ಮುಂದೆ ರವೆ ಯೂಸ್ ಮಾಡ್ತೀವಿ. ಆಮೇಲೆ ರವೆ ಮೈದಾ ಹಾಕಾದಿಂದ ಇದಕ್ಕೆ 1 ಚಮಚೆ ತುಪ್ಪ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕಲರ್ ಹಾಕಿದೆ ನಾ ಇಲ್ಲಿ. ನಿಮಗೆ ಬೇಕಾದ್ರೆ ಆಪ್ಷನ್ ಕಲರ್ ಹಾಕ್ರಿ, ಇಲ್ಲಾಂದ್ರೆ ಬಿಡ್ಬೋದು. ಈಗ ಎಲ್ಲ ಐಟಮ್ನು ಹಾಕಿ ಚಲೋ ತಂಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಹಿಂಗೆ ಹಿಟ್ಟು ಹಿಡಿದ್ರೆ ಅದು ಉಂಡಿಗತ್ಲೆ ಆಗಬೇಕು, ಅಷ್ಟು ನಾವು ತುಪ್ಪ ಹಾಕಬೇಕು. ನೋಡಿರಿ, ನಾವಿಲ್ಲಿ ಇದನ್ನೆಲ್ಲ ಚಲೋ ತಂಗೆ ಡ್ರೈ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಹಿಟ್ಟನ್ನ ಚಲೋ ತಂಗೆ ನಾವು ನಾರ್ಮಲ್ ಪುರಿ ಹೆಂಗೆ ಮಾಡ್ತೇವಲ್ಲ ಆ ಹದಕ್ಕೆ ಈ ಹಿಟ್ಟು ನಾವು ಕಲಿಸಿಟ್ಕೋಬೇಕು. ನೋಡ್ರಿ, ಇಲ್ಲಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಈ ಹಿಟ್ಟನ್ನು ಕಲಸ್ಕೋಬೇಕು. ನಾವು ಕಾರ್ತಿಕ ಅಮಾಸಿದ್ದ ಪೂಜೆ ಯಾವ ರೀತಿ ಮಾಡ್ತೇವೆ ಅನ್ನೋದು ಮುಂದಿನ ವ್ಲಾಗ್ನಾಗ ಹಾಕ್ತೇವೆ. ಸೊ ಈಗ ಬಾದಾಮ್ ಪುರಿ ರೆಸಿಪಿ ಹಾಕತ್ತೀವಿ. ಪ್ಲೀಸ್ ಎಲ್ಲರೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡ್ರಿ. ಈಗ ನೋಡ್ರಿ, ನಾವು ಹಿಟ್ಟೆಲ್ಲ ಸಾಫ್ಟಂಗೆ ಕಲ್ಸ್ಕೊಂಡಾದಿಂದ ಈ ಹಿಟ್ಟನ್ನ ನಾವು ಒಂದು 10 ನಿಮಿಷ ನೆನೆಯಾಕಿಡಬೇಕು. ಯಾಕಂದ್ರೆ ರವೆ ಹಾಕಿರ್ತೀವಲ್ಲ, ರವೆ ನೆನೆಯೋ ತನಕ ಅದನ್ನು ಹಿಟ್ಟು ಒಂದು 10 ನಿಮಿಷ ನೆನೆಯಾಕಿಟ್ರೆ ಸಾಕು. ಹಿಟ್ಟು 10 ನಿಮಿಷದಾಗ ಸಾಫ್ಟಾಗಿ ಆಗ್ತೈತಿ. ಆ ಹಿಟ್ಟು ನೆನೆಯೋ ತನಕ ನಾವು ನೋಡ್ರಿ ಒಂದು ಸೈಡ ಒಂದು ಕಡಾಯಿ ಇಟ್ಕೊಂಡು ಒಂದು ವಾಟಿ ಸಕ್ಕರೆ ಹಾಕಿದೇನು. ಅದಕ್ಕೆ ಒಂದು ವಾಟೆ ನೀರು ಹಾಕಿ ನಾವಿಲ್ಲಿ ಬಾದಾಮ್ ಪುರಿಗೆ ಪಾಕನ ರೆಡಿ ಮಾಡ್ಕೋಬೇಕು. ಈ ಪಾಕಕ್ಕೆ ನಾನು ಒಂದು 3-4 ಏಲಕ್ಕಿನ ಜಜ್ಜಿ ಹಾಕ್ಕೋಬೇಕು. ಯಾಕಂದ್ರೆ ಸ್ಮೆಲ್ ಚಲೋ ಬರ್ತೈತಿ, ಆಮೇಲೆ ಟೇಸ್ಟ್ನು ಚಲೋ ಕೊಡ್ತೈತಿ ಅಂತೇಳಿ ನಾ ಇಲ್ಲಿ ಒಂದು 3ರಿಂದ 4 ಏಲಕ್ಕಿನ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿ ಈ ಪಾಕನ ಒಂದು ಎಳೆ ಪಾಕ ಬರೋವರೆಗೂ ಇದನ್ನು ಸಕ್ಕರೆ ಕುದಿಸ್ಕೊಂಡ ಪಾಕ ಮಾಡ್ಕೋಬೇಕು. ಮತ್ತು ನಾ ಇಲ್ಲಿ ಒಂದು ಸ್ಕಿಪ್ ಆಗೈತಿ, ವಿಡಿಯೋ ತೊಗೊಳಕ್ಕಾಗಿಲ್ಲ. ಬಟ್ ಈ ಪಾಕಕ್ಕೆ ಒಂದು ಸ್ವಲ್ಪ ನಿಂಬೆ ರಸ ಹಾಕಿದ್ರೆ ಪಾಕ ಗಟ್ಟಿ ಆಗೋದಿಲ್ಲ. ಪಾಕ ಗಟ್ಟಿ ಆಗಬಾರ್ದಂದ್ರೆ ಸ್ವಲ್ಪ ನಾವು ಇದಕ್ಕೆ ನಿಂಬೆ ರಸ ಹಾಕಬೇಕು.
ನೋಡ್ರಿ, ನಮ್ಮದೀಗ ಆಲ್ಮೋಸ್ಟ್ ಸಕ್ಕರೆ ಪಾಕೆಲ್ಲ ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ಈಗ ಪೂರಿ ಹೆಂಗೆ ಲಾಡ್ಸೋದಂತೇಳಿ ನೋಡೋಣ ಬರ್ರಿ. ನಾ ಏನು ಅವಾಗಲೇ ಹಿಟ್ಟು ಕಲಿಸಿಟ್ಟಿಲ್ಲ ಪೂರಿದ, 10 ನಿಮಿಷ ಆದ ನಂತರ ಪರ್ಫೆಕ್ಟಾಗಿ ಹಿಟ್ಟನ್ನು ಸಾಫ್ಟಾಗಿತ್ತು, ರವಾನು ನೆನೆದಿತ್ತು. ಸೊ ಈಗ ನಾವು ಆ ಹಿಟ್ಟನ್ನು ಒಂದೊಂದಾಗಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ನಾರ್ಮಲ್ ಪೂರಿ ಯಾವ ರೀತಿ ಮಾಡ್ತೇವಲ್ಲ ಅದೇ ರೀತಿ ಉಳ್ಳಿ ಮಾಡ್ಕೋಬೇಕು. ಬಟ್ ಇವ ಉಳ್ಳಿ ಸ್ವಲ್ಪ ಸಣ್ಣ ಇರಬೇಕು. ನೋಡಿರಿ, ಈ ರೀತಿ ಉಳ್ಳಿ ಮಾಡ್ಕೊಂಡು ನಾವು ಒಣ ಹಿಟ್ಟಿನ್ಯಾಗ ಅವ ಉಳ್ಳಿ ಅದ್ದಿ ಈ ರೀತಿ ನಾವು ಪೂರಿನ ಲಾಡ್ಸ್ಕೋಬೇಕು. ಪೂರಿ ಭಾಳ ತೆಳ್ಳಗೂ ಇರಬಾರ್ದು, ಭಾಳ ದಿಪ್ಪೂ ಇರಬಾರ್ದು. ಮೀಡಿಯಮ್ ಸೈಜ್ದಾಗ ಉಳ್ಳಿ ಮಾಡ್ಕೊಂಡು ನಾವು ಮೀಡಿಯಮ್ ಸೈಜ್ದಾಗ ಇದನ್ನು ಪೂರಿ ಲಾಡ್ಸ್ಕೋಬೇಕು. ಹೆಂಗೆ ಹೇಳೋದಂದ್ರೆ ನಾವು 4 ಪದರಿನ ಚಪಾತಿ ಮಾಡ್ತೇವಲ್ಲ ಆ ರೀತಿ ಇದನ್ನು 4 ಪದರ ಲಾಡ್ಸ್ಕೊಂಡು ಇಟ್ಟಿವಂದ್ರೆ ನಮ್ಮ ಬಾದಾಮ್ ಪೂರಿ ಪರ್ಫೆಕ್ಟಾಗಿ ರೆಡಿ ಆಗ್ತಾವು. ನೋಡಿರಿ, ನಾ ಇಲ್ಲಿ ಅದೇ ರೀತಿ ಮತ್ತೊಂದು ಉಳಿನೂ ಮಾಡಾತೇನೆ. ನೋಡಿರಿ, ನೀವು ಈ ಪೂರಿನ 4 ಪದರ ಮಡಿಚಾದಿಂದ ಆ ಮೂಲಿಗಳನ್ನ ಲಾಡ್ಸ್ಕೋಬೋದು, ಲಾಡ್ಸ್ಕೋದೇನೋ ಇರ್ಬೋದು. ಬಟ್ ನಾ ಇಲ್ಲಿ ನಿಮಗೆ ಎರಡೂ ರೀತಿ ಮಾಡಿ ತೋರಿಸಿದೇನು. ನೋಡಿರಿ, ನಮ್ಮ ಪೂರಿ ಎಲ್ಲ ಲಟ್ಸ್ಕೋದಾದಿಂದ ನಾವಿಲ್ಲಿ ಒಲೆ ಮೇಲೆ ಒಂದು ಕಡಾಯಿ ಇಟ್ಟ ಕಡಾಯಿದಾಗ ಎಣ್ಣೆ ಹಾಕಿ ಆ ಎಣ್ಣೆ ಕಾದ್ಮೇಲೆ ಈ ಪೂರಿನ ಒಂದೊಂದಾಗಿ ಹಾಕಿ ಚಲೋ ತಂಗೆ ಈ ಥರ ನಾವು ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಾಗಿಟ್ಟ ನಾವು ಈ ಪೂರಿ ಗುಳಿ ಕಡಿಮೆ ಆಗೋವರೆಗೂ ಚಲೋ ತಂಗೆ ಫ್ರೈ ಮಾಡ್ಕೊಂಡು ನಾವೇನು ಸಕ್ಕರೆ ಪಾಕ ಮಾಡಿರ್ತೀವಲ್ಲ ಆ ಪಾಕದಾಗ ನಾವು ಈ ಪೂರಿನ ಹಾಕಬೇಕು. ನೋಡಿರಿ, ನಾವಿಲ್ಲಿ ಪೂರಿಯನ್ನು 4 ಪದರ ಮಡಿಸ್ತೇವಲ್ಲ, 4 ಪದರ ಮಡಿಚಾದಿಂದ ನಾವು ಆ ಪೂರಿದ ಒಂದು ಮೂಲಿ ಅಂತೂ ಕಂಪ್ಲೀಟಾಗಿ ಪ್ರೆಸ್ ಮಾಡಿ ಅದನ್ನು ಲಾಕ್ ಮಾಡಬೇಕು. ಇಲ್ಲಂದ್ರೆ ಪೂರಿಗಳ ಬಿಚ್ಚುವಂಥ ಚಾನ್ಸ್ ಇರ್ತೈತಿ. ಸೊ ಸೇಪ್ ಕೆಡ್ತೈತಿ. ಆ ಕಾರಣಕ್ಕೆ ಒಂದು ಮೂಲಿ ನಾವು ಪ್ರೆಸ್ ಮಾಡಿ ಲಾಕ್ ಮಾಡಬೇಕು.
ಈಗ ನೋಡ್ರಿ, ನಮ್ಮ ಬಾದಾಮ್ ಪುರಿ ಪರ್ಫೆಕ್ಟಾಗಿ ಫ್ರೈ ಆಗಿದ್ದಾವು. ಈಗ ನಾವುನ ಒಂದು ಪ್ಲೇಟ್ಗೆ ತಕ್ಕೊಂಡ ನಾವೇನು ಆವಾಗಲೇ ಸಕ್ಕರೆ ಪಾಕ ಮಾಡಿದ್ದಲ್ಲ, ಆ ಸಕ್ಕರೆ ಪಾಕದಾಗ ಪುರಿ ಬಿಸಿ ಇರುವಾಗಲೇನ ನಾವು ಸಕ್ಕರೆ ಪಾಕಕ್ಕೆ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಪಟಕ್ನ ತೆಗಿಬೇಕು. ಯಾಕಂದ್ರೆ ನಾವು ಬಾಳೋತನ ಸಕ್ಕರೆ ಪಾಕದಾಗ ಬಿಟ್ಟಿವಂದ್ರೆ ಫುಲ್ ಸ್ವೀಟ್ ಆಗ್ತಾವು ಪುರಿ. ಆ ಕಾರಣಕ್ಕೆ ಸಕ್ಕರೆ ಪಾಕದಾಗ ಹಾಕಿದ ತಕ್ಷಣ ಸ್ವಲ್ಪ ಎರಡು ಮೈ ಅದ್ದಿ ನಾವು ಈ ಸಕ್ಕರೆ ಪಾಕದಾಗಿನ ಪುರಿನ ತೆಗೆದ ಬ್ಯಾರೆ ಪ್ಲೇಟ್ದಾಗ ಹಾಕಬೇಕು. ಈಗ ನೋಡ್ರಿ, ನಾವು ಬಾದಾಮ್ ಪುರಿನ ಪಾಕದಾಗ ಅದ್ದಿ ತೆಗೆದಾದಿಂದ ಒಂದು ಬ್ಯಾರೆ ಪ್ಲೇಟ್ದಾಗ ಹಾಕಿ ಅದಕ್ಕೆ ನಾವು ತುರಿದಿರುವಂಥ ಒಣ ಕೊಬ್ಬರಿ, ಆಮೇಲೆ ತುರಿದಿರುವಂಥ ಬಾದಾಮ ಈ ರೀತಿ ಮ್ಯಾಲೆ ಹಾಕಿ ತಿಂದಿವಂದ್ರೆ ಬಾದಾಮ್ ಪುರಿ ಟೇಸ್ಟ್ ಕೊಡ್ತಾವು ಮತ್ತು ಚಂದನು ಕಾಣ್ತಾವು ಅನ್ನೋ ಕಾರಣಕ್ಕೆ ಬಾದಾಮ್ ಪುರಿಗೆ ಒಣ ಕೊಬ್ಬರಿ ಮತ್ತು ಬಾದಾಮ ಎರಡು ಮೇನ್ ಬೇಕು. ಇವೆರಡೂ ಹಾಕೋದ್ರಿಂದ ಪುರಿಗೆ ಟೇಸ್ಟ್ನು ಹೆಚ್ಚಾಗ್ತೈತಿ. I hope ನಿಮ್ಗೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗೈತಿ ಅಂತೇಳಿ ತಿಳ್ಕೊತೇನು. Thanks for watching.